ಮಾಡಿದ್ದಾರೆ. ಕನ್ನಡಿಗರನ್ನ ಏನು ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಎಲ್ಲ ಕಡೆ ಮಾಧ್ಯಮದಲ್ಲಿ ಎಲ್ಲ ಕಡೆ ಬಂದಿದೆ. ಕನ್ನಡಿಗರ ತಾಕತ್ತು ತೋರಿಸಿದ್ದೀವಿ. ದಯಮಾಡಿ ಏನು ಹೇಳೋದಂದ್ರೆ, ಇಡೀ ಬೆಂಗಳೂರಲ್ಲಿ, ಇಡೀ ಕರ್ನಾಟಕದ ಎಲ್ಲ ಕಡೆ ಕನ್ನಡ ನಾಮಫಲಕ ಹಾಕಿ, ಕಾನೂನು ಆದೇಶ ಏನಿದೆ, ಸರ್ಕಾರ ಆದೇಶ ಪ್ರಕಾರ ನಾಮಫಲಕ ಹಾಕಿ. ನಾವು ಸಹಕಾರ ಕೊಡ್ತೀವಿ, ನೀವು ಸಹಕಾರ ಕೊಡಿ. ಬಟ್ ಅದೇ ಕನ್ನಡಿಗರಿಗೆ ಯಾವುದೇ ರೀತಿ ತೊಂದರೆ ಕೊಡೋಕೆ ಹೋಗ್ಬೇಡಿ.
ಸರ್, ಈಗ ನಿನ್ನೆ ನೀವೆಲ್ಲ ಹೇಳ್ತಾ ಇದ್ದಿದ್ದು ಕನ್ನಡ ನಾಮಫಲಕ ಇರ್ಬೇಕನ್ನೋದು ಅಷ್ಟೇ ಆಗ್ರಹ ಆಗಿತ್ತು. ಸರ್ಕಾರ ನಿಮ್ಮನ್ನೇ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕುವಂತ ಒಂದು ಕೆಲಸ.
ಮಾಡಲಿ ಸರ್, ಇಂಥ ಕೇಸಲ್ಲ, ಇಂಥ 100 ಕೇಸ್ ಹಾಕ್ಲಿ. ಕನ್ನಡಿಗರ ತಾಕತ್ತು, ಕನ್ನಡಿಗರು ಅದ್ರ ಮೇಲೆ 100 ಕೇಸ್ ಹಾಕೋಣಕ್ಕೂ ನಾವು ರೆಡಿ ಇದ್ದೀವಿ. ಇನ್ನು ಒಂದಲ್ಲ, ಇನ್ನು ಎಷ್ಟು ಕೇಸ್ ಬೇಕಾದ್ರೆ ಹಾಕೋದ್ಲಿ. ಅದು ಕನ್ನಡ ನಾಮಫಲಕ ಎಲ್ಲ ಕಡೆ ಬಳಸಲಿ. ಆದಷ್ಟು ಬೇಗ ಕನ್ನಡಿಗರಿಗೆ ಎಲ್ರಿಗೂ ಇನ್ನೇನು ಇನ್ನೂ 60 ಜನ ನಮ್ಮ ಎಲ್ಲ ರಕ್ಷಣಾ ವೇದಿಕೆ ಪದಾಧಿಕಾರಿಗಳನ್ನ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದಾರೆ. ಸೊ ಎಲ್ಲ ಬೇಗ ಬಿಡುಗಡೆ ಆಮೇಲೆ ಅಂತ ಅಣ್ಣ ಇದ್ದಾರೆ, ಅಣ್ಣ ಹೇಳಿದ್ದಾರೆ, ಯಾವುದೇ ಆಕ್ರೋಶ, ಯಾವುದೇ ತೊಂದರೆ ಕೊಡೋಕೆ ಹೋಗಬೇಡಿ, ಶಾಂತಿಯುತವಾಗಿ ಮಾಡಿ ಅಂತ ಹೇಳಿದ್ದಾರೆ.
ಸರ್, Narayanagowda ರು ಕೂಡ ಜೈಲಲ್ಲಿದ್ರು. ತಾವು ಅವ್ರನ್ನ ಭೇಟಿಯಾದಾಗ ಏನ್ ಹೇಳಿದ್ರು ಸರ್ ಇವತ್ತಿಗೆ?
ಬಿಟ್ಟಿದ್ದಾರೆ, ಹೊಡ್ತಾ ಇದ್ದೀವಿ. ನಾಳೆ ನೋಡೋಣ ಏನಾಗುತ್ತೆ.
ಸರ್, ನಿನ್ನೆ ತಾವು ತಮ್ಮನ್ನೆಲ್ಲ ಎಲ್ಲಿ ಬಂಧನ ಮಾಡಿದ್ರು ಸರ್? ಎಲ್ಲಿ
ನಮ್ಮನ್ನ MG road ಹತ್ರ
ಕಾವೇರಿ
ಬಂಧನ ಮಾಡಿದ್ರು. ಎಲ್ಲ ವಿಷಯ ಗೊತ್ತಿರೋದೆ.
ಸರ್, ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಪ್ರಶಾಂತ್ ಅಂತ, ಚಾಮರಾಜ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು.
ಸರ್, ನಾಳೆ ಪ್ರವೀಣ್ ಶೆಟ್ಟಿ ಮತ್ತು ಕನ್ನಡ ಪರ ಸಂಘಟನೆಗಳೆಲ್ಲ ಬೆಂಬಲ ಕೊಡ್ತಾರೆ. ನಮ್ಮಲ್ಲಿ ಏನೋ ಗಲಾಟೆ ಇರಲಿ.
ಹೇಳ್ತೀವಿ, ಈಗ ತಾನೇ ಹೊರಗಡೆ ಬಂದಿದ್ದೀವಿ, ಹೇಳ್ತೀವಿ ನಾವು.
ಹಾಂ ಸರ್.
ಯಾವುದೇ
ಪಕ್ಕದಲ್ಲಿ
ರಕ್ಷಣೆ Narayanagowda ರು.
ಇದೆ. ಯಾವುದೇ ಸರ್ಕಾರ ಬರಲಿ ಸರ್, ಅವ್ರಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ. ಕರ್ನಾಟಕದೊಳಗೆ ಹುಟ್ಟಿದ್ದೀರಾ, ಕರ್ನಾಟಕದೊಳಗೆ ಬದುಕ್ತಾ ಇದ್ದೀರಾ, ಇಲ್ಲಿಂದ ಅನ್ನ ತಿಂತಾ ಇದ್ದೀರಾ, ಇಲ್ಲಿ ನೀರು ತಿಂತಾ ಇದ್ದೀರಾ, ಕುಡಿತಾ ಇದ್ದೀರಾ. ಸೊ ತಾವು ಕನ್ನಡಕ್ಕೆ ಒಂದು ಮಾನ್ಯತೆ ಕೊಡಿ. ಕನ್ನಡಕ್ಕೆ ಯಾಕೆ ಕೊಡೋಲ್ಲ ತಾವುಗಳು? ಕರ್ನಾಟಕದವರಲ್ವ, ಯಾಕೆ ಕೊಡೋಲ್ಲ? ಕರ್ನಾಟಕದವ್ರು ತಾನೇ ನೀವೆಲ್ಲ ಕೊಡಬೇಕು. ಅದೇ ನಮ್ಮ Narayanagowda ರ ಆಗ್ರಹ, ಅದೇ ಸರ್ ನಮ್ಮ Karave ಆಗ್ರಹ ಇರೋದು ಅದೊಂದೇನೆ. ಸೊ ಈಗ ಸರ್ಕಾರ ಅದಕ್ಕೆ ಒಪ್ಕೊಂಡಿದೆ. ಈಗ ಮತ್ತೆ ಈಗ 28ನೇ ತಾರೀಕು ಅಂತ ಒಂದು ಗಡುವು ಕೊಟ್ಟಿದೆ. ಆ ಗಡುವು ಒಳಗೆ ನಾಮಫಲಕ ಎಲ್ಲ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಸೊ ಅದರೊಳಗೂ ನಮಗೆ ಪೊಲೀಸ್ ಅಧಿಕಾರಿಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ. ಸೊ ನಮ್ಮ ಕಡೆಯಿಂದ ಧನ್ಯವಾದಗಳು ಅವ್ರಿಗೆ. ಈ ಥರ 100 ಕೇಸ್ ಬಿದ್ರೂ ಸರ್ ಈ ಗಂಟೆದ ಗಂಡುಗಳು ಜಗ್ಗಲ್ಲ. ಸೊ ದೇವರು ಎಲ್ಲದಕ್ಕೂ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ ಮಾತೆ ಸರ್.
ಅಲ್ಲ ಸರ್, ಈಗ
ಈಗ ಸರ್ಕಾರ ಹೇಳಿದೆ, Siddaramaiah ನವರು ಕೂಡ ಹೇಳಿದ್ದಾರೆ, ಆಸ್ತಿ ಪಾಸ್ತಿ ಹಾನಿ ಮಾಡೋದು ಸರಿ ಇಲ್ಲ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿ ಹೇಳಲಿ ಅಂತ ಈಗ
ಮಾಡಿದ್ದಾರೆ ಸರ್. ಯಾರೋ ಕಿಡಿಗೇಡಿಗಳು ಮಾಡಿರಬೇಕು, ಹೋರಾಟಗಾರರು ಹೋರಾಟನೇ ಮಾಡಿರ್ತಾರೆ. ಯಾರೋ ಕಿಡಿಗೇಡಿಗಳು ಮತ್ತೆ ಬಂದಿರ್ತಾರೆ, ವೇಷಭೂಷ ಹಾಕೊಂಡು ಬಂದ್ಬಿಟ್ಟಿರ್ತಾರೆ. ಅದು ನಾವೇನು ಮಾಡೋಕ್ಕಾಗಲ್ಲ. ಯಾರು ಮಾಡಿರ್ತಾರೆ, ಇಲ್ಲ ಅಂತಲ್ಲ, ಆಗಿದೆ, ಆಗಿರ್ಬೋದು. ಸೊ ಅದಕ್ಕೆ ಅಮಾಯಕರು ಹಿಡ್ದಾಕಿದ್ದಾರೆ, ಶಿಕ್ಷೆನೂ ಆಗಿದೆ. ಸೊ ಮುಗಿಸು ಬಂದಿದ್ದೀವಿ, ಬೇಲ್ ತೊಗೊಂಡು ಬಂದಿದ್ದೀವಿ.
ಅಂದರೆ ನೀವು ಜೈಲಿಗೆ ಹೋಗಿ ಬಂದ್ರಿ, ಅಮಾಯಕರು ಯಾರೋ ಜೈಲಿಗೆ ಹೋಗಿ ಬರ್ತಾರದು.
ಏನು ಮಾಡ್ತೀರಾ, ಆಗಿದೆ ಅದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಎಲ್ಲರ ಕಡೆ ತಪ್ಪಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅದ್ರೊಳಗೆ.
ಅಂದರೆ ಗಲಾಟೆ ಮಾಡಿದ್ರೆ ಯಾರೂ ಸಿಕ್ಕಿಲ್ಲ ಸರ್?
ಇಲ್ಲ, ಸಿಕ್ಕಿದ್ದಾರೆ, ಕೆಲವರು ಹೋಗಿದ್ದಾರೆ, ಆಗಿದೆ.
ಅದು ನಿಮ್ಮ ಜೊತೆಲಿ ಇದ್ದವರು ಸುಮಾರು ಜನ ರಿಲೀಸ್ ಆದರು ಸರ್. ಈಗ ಗಲಾಟೆಗೆ ಹೋಗಿಲ್ಲ ಅವರು ಅಂತ ಹೇಳ್ತಿದ್ರು.
ಆಸ್ತಿ ಪಾಸ್ತಿ ಆಗಿಲ್ಲ. ನಾವು ಬರೀವ್ರಿಗೆ ಏನು ಹೊಡೆದಿರೋದು ಬರೀ ಇಂಗ್ಲೀಷ್ ನಾಮಫಲಕ ಮಾತ್ರ. ಅದನ್ನು ಎಲ್ಲಿ ರೋಡ್ ಮೇಲೆ ಇರುವಂಥದ್ದು, ಒಳಗಡೆ ನುಗ್ಗಿ ನಾವು ಯಾರಿಗೂ ಹಾನಿ ಮಾಡಿಲ್ಲ, ಯಾರ ಆಸ್ತಿ ಪಾಸ್ತಿ ಹಾನಿ ಮಾಡಿಲ್ಲ. ನಾವು ಒಳಗಡೆ ಇರೋದನ್ನ ಡ್ಯಾಮೇಜ್ ಮಾಡಿರ್ಬೋದು ಯಾರನ್ನ ಮಾಡಿದ್ರೆ, ಅರ್ಥ ಆಯ್ತಾ? ಸೊ ನಾವು ಕೇಳ್ಕೊಳ್ಳೋದು ಇಷ್ಟೇ ಸರ್, ನಮಗೆ ಕನ್ನಡ ಬೇಕು, ಕರ್ನಾಟಕದೊಳಗೆ ಕನ್ನಡ ಬೇಕು. ಈ ಕನ್ನಡಿಗರು ನಾವೇ ಉಳಿಸ್ಲಿಲ್ಲ ಅಂದರೆ ಇನ್ನು ಪರಭಾಷಿಕರು ಯಾರು ಬಂದು ಉಳಿಸಲ್ಲ ಸರ್? ಯಾರು ಉಳಿಸಲ್ಲ ಇಲ್ಲಿ ಬಂದ್ಬಿಟ್ಟು. ಅದಕ್ಕೆ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು, ನೀವು ಒಂದು ಮೆಸೇಜ್ ಕೊಡಿ ದಯವಿಟ್ಟು, ಎಲ್ಲರೂ ನಮ್ಮ ಫಲಕ ಹಾಕಿ ಕನ್ನಡನ ಹಾಕಲೇಬೇಕು. ಅದೇ ನಮ್ಮ Narayanagowda ಆಗ್ರಹ ಇರೋದು, ಹಾಕಿ ಹಾಕ್ತಾರೆ. ಇನ್ನು ಮುಂದಕ್ಕೆ ನವ ಕರ್ನಾಟಕ ಹಾಗೆ ಆಗುತ್ತೆ ಸರ್.
ಸರ್, Narayanagowda ಜೊತೆಲೆ ಬೆಳಗ್ಗೆಯಿಂದ ಮಾತುಕತೆ ಏನಾರು ಆಯಿತಾ?
ಏನಿಲ್ಲ ಸರ್, ಅವ್ರು ಬಂದಿರೋ ರೆಸ್ಟೋರೆಂಟ್ ಇರೋ, ಅವ್ರು ಬೇರೆ ಕೊಠಡಿ ಇದ್ರು, ನಾವು ಬೇರೆ ಕೊಠಡಿ ಇದ್ವಿ ಸರ್.
ಹಾಂ ಹಾಂ.
ತಮ್ಮ ಹೆಸರು ಸರ್?
ಸರ್, ಕನ್ನಡ ಹರೀಶ್ ಅಂತ, ಕನ್ನಡ ಹೋರಾಟಗಾರ ಸರ್.